ಟಡನ್ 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 ಟಡನ್.
ನಿಮ್ಮೆಲ್ಲರಿಗೂ ನಮ್ ತಲಾ ಒಬ್ನೇ ಸಾಕು. ನೋಡಿ ನೋಡಿ, ಲಾಸ್ಟ್ 4 ಮ್ಯಾಚ್ ಏನ್ ವಿಜಯ, ಏನ್ ವಿಜಯ. ಅದು ಅಲ್ಲದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬೇರೆ ಟಾಪ್ ಅಲ್ಲಿ ಇದೀರಂತೆ. ಬತ್ತೀವ್ ಶಿಷ್ಯ, ಇನ್ನು 9 ಮ್ಯಾಚ್ ಐತೆ, ಬತ್ತೀವ್ ತಾಳು. ಬರ್ರಿ ಬರ್ರಿ, ಇವತ್ ನೈಟ್ ಬೇರೆ KKR ಮೇಲೆ ಐತಲ್ಲ, ನೋಡೋಣ ಏನ್ ಮಾಡ್ತೀರಾ ಅಂತ. ನೋಡು ನಮ್ ತಲಾ ಹೆಂಗ್ ಕೊಡ್ತಾನೆ ಅಂತ. ಲೇ, ನಿಮ್ ಟೀಮ್ ಅಲ್ಲಿ ನಿಮ್ ತಲಾ ಬಿಟ್ಟು ಇನ್ನು 10 ಜನ ಅವ್ರೆ ಕಣ. ಆದ್ರೂ ನಮ್ಗೆ ನಮ್ ತಲಾನೇ ನಮ್ಗೆ. ಅಯ್ಯ ಆಯ್ತ್, ನಿಮ್ ತಲಾದೇ ಹಿಡ್ಕೊಂಡ್ ನೇತಾಡ್ರಿ. ಏನಂದೆ? ತಲಾನೇ ಹಿಡ್ಕೊಂಡ್ ಆಟ ಆಡ್ರಿ ಅಂದೆ. ಅದ್ ಸರಿ, ನೀನ್ ಸೋತವ್ರೆ ಅಂತ ನನಗ್ ಫೋನ್ ಮಾಡಿದ್ಯಾ? ಸೋತ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಅಲ್ಲ ಮಚ್ಚಿ, ಒಂದ್ ಆಟ ಆಡೋಣ? ಹಾ ಸರಿ, ಏನಾಟ ಹೇಳು? ಈ ಆಟದಲ್ಲಿ ನನ್ನ ಹೆಸರು ನಾನು ಅಂತ, ನಿನ್ನ ಹೆಸರು ನೀನು ಅಂತ. ಹಾ ಸರಿ, ಮುಂದೆ ಈಗ ಪ್ರಶ್ನೆಗಳು ಕೇಳ್ತಾ ಹೋಗ್ತೀನಿ, ಉತ್ತರ ಹೇಳ್ತಾ ಹೋಗ್ಬೇಕು. ಹಾ ಸರಿ, ತುಂಬಾ ಒಳ್ಳೆಯವ್ರು ಯಾರು? ನೀನು. ಕಾಂಡ ಯಾರು? ನಾನು. ಲೌಡ ಯಾರು? ನಾನು. ಚೂತಿ ಯಾರು? ನಾನು. ಕರೆಕ್ಟು, ಎಲ್ಲ ನೀನೆ. ಪುಟ.
ಈ ನನ್ನ ಮಕ್ಕಳು ಒಂದೊಂದಲ್ಲ.
ನಾನು ಬೇರೆ ಯಾವ್ದೇ ಲೌಡೆ ಕೇಬಲ್ ಬೀಳ್ತಾರೋ ಎಲ್ಲ ಸ್ವಾಮಿ.
ಮಚ, ಈ ಜಗತ್ತಲ್ಲೇ ನಿಯತ್ತಾಗಿರೋದಂದ್ರೆ ಅದು ನಾಯಿ ಮಾತ್ರನೇ. ಆದ್ರೆ ಆ ನಾಯಿಗಿಂತ ನಿಯತ್ತಾಗಿರೋನ್ ಒಬ್ಬ ಇದ್ದಾನೆ, ಅದು ನೀನೇ ಕಣಲ್ಲ ಬಡೆ ಕಬ್ಬಾಲ್. ಜಗಾಕೈ ಮಚ, ನಮ್ಮನ ಹತ್ರ ಮೇತಿತ್ತು ಕೋಳಿ, ನಿನ್ನ ಪ್ರೀತಿಯಿಂದ ಕರಿತೀವಿ ಬೋಳಿ, ನಂದೊತ್ತೆ ತೋರ್ಸ್ಬೇಡ ನಿನ್ ಕಾಂಚಾಲಿ. ಮಚ, ನಿನ್ಗೆ ಹ್ಯಾಪಿ ಹೋಳಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಹಲೋ, ಹ್ಯಾಪಿ ಬರ್ಡೇ ಮಚ. Thank you ಮಚ. ಪಾರ್ಟಿಯಲ್ಲಿ ಮಚ ನೀನ್ ಕೊಡ್ಸಿದ್ದಲ್ಲ ಅವಡೆ? ಸರಿ ಬಿಡು ಮಚ, ಆಮೇಲೆ ಮಾಡ್ತೀನಿ, ಏನೋ ಕೆಲಸ ಇದೆ, ಇಡಲ್ಲ ಅವಡೆ. ಈ ನನ್ ಮಕ್ಳು ಫಿಲಮ್ಗೆ ಹೋಗಿ ಮಜಾ ಮಾಡೋದಿಕ್ಕೆ ಮಗು ನನ್ ಕೈ ಕೊಟ್ಟೋಗ್ಬಿಟ್ರಲ್ಲ, ಇವನ್ನ ಬೇರೆ ನೋಡ್ಕೋಬೇಕು. ಏನಾದ್ರೂ ರೈಮ್ಸ್ ಆಡೋಣ ಅಂದ್ರೆ ನನಗ್ ಗೊತ್ತಿರೋ ರೈಮ್ಸ್ ಎಲ್ಲ ಬೇರೆ ಓ ಓ ಓ ಓ ಅಷ್ಟೇ. ಏನ್ ಗುರು ಮಾಡೋದು? ಮಚ, ದೊಡ್ಡೋರು ಹೇಳ್ತಾ ಇದ್ರು ಜೀವನ ಬರೀ ನಾಲ್ಕೆದ್ದಿರುತ್ತಂತೆ. ಹೌದು ಮಚ, ಯಾಕೆ ಏನಾಯ್ತು? ಮಚ, ನನ್ಗೆ ಅಕಸ್ಮಾತ್ ನಾಳೆನೆ ಮದ್ವೆ ಆಗ್ಬಿಟ್ರೆ ಮತ್ತೆ 3 ದಿನದಲ್ಲ ಮಕ್ಳಂಗಾಗತ್ತ ಮಚ ನಮ್ಗೆ? ಹೆಂಗೆ ಮಚ, ನನಗೆ ಗೊತ್ತೇ ಆಗ್ತಾ ಇಲ್ಲ.
ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಅಯ್ಯೋ ಅಯ್ಯೋ ಮೇಡಮ್, ಏನಾಯ್ತು? ಹುಷಾರಾಗಿದ್ದೀರಾ ತಾನೇ?
ಏನಿಲ್ಲ ಅಣ್ಣ, ಈ ಕಂಬ ಕಾಣಿಸ್ತಿದ್ಯಾ?
ಕಾಣಿಸ್ತಿದೆ.
ನನಗ್ ಕಾಣಿಸ್ಲಿಲ್ಲ.
ಏನಾಕೋರೋ ನ್ಯೂಸ್ ಪೇಪರ್ ಅಲ್ಲಿ, ಇನ್ಸ್ಟಾಗ್ರಾಮ್ ಅಲ್ಲಿ ಹೆಚ್ಚಾಗಿ ರೀಲ್ ಶೇರ್ ಮಾಡಿದ ಗೆಳೆಯನನ್ನು ಬರ್ಬರಿಯಾಗಿ ಕೊಂದ ಯುವಕ. ಅಯ್ಯಯ್ಯೋ, ಇದು ಗೊತ್ತಿಲ್ಲದೆ ನಾವು ಬೇರೆ ಇಷ್ಟ ಬಂದ ರೀಲ್ಸ್ ಕಳಿಸ್ತಾ ಇದೀವಲ್ಲ, ನಮ್ನ ಎತ್ಬಿಡ್ತಾರೋ?
ಅದು ಲೋ ಅಪ್ಪಿ, ನಾನ್ ಡಾಕ್ಟರ್ ಕಣ, ಏನಿದ್ರು ಓಪನ್ ಆಗಿ ಹೇಳೋ ನನ್ನ ಹತ್ರ.
ಸರ್, ನಿಂತ್ಕಂತಿಲ್ಲ ಸರ್ ನಂದು. ಓಕೆ.
ಗರ್ಲ್ ಫ್ರೆಂಡ್ ಯಾರು ಅವರ ನಿಂಗೆ?
ಏ, ಇಲ್ಲ ಸರ್, ನಮಗೆಲ್ಲ ಎಲ್ಲಿ.
ಮತ್ತೆ ಲೌಡೆ ಕೆಬ್ಬ ನಿಲ್ಲಿಸ್ಬಿಟ್ಟೇನ್ ಬಟ್ಟೆ ಒಣಗಾಕ್ತಿ ಅದ್ರ ಮೇಲೆ.
ಯಾಕೆ ರಂಜನ್, ತುಂಬಾ ಬೇಜಾರಲ್ಲಿ ತಂಗಿದೆ? ಏನು ಇಲ್ಲ ಮಚ್ಚ, ಹಂಗೆ ಬೇಜಾರು. ನನ್ನ ಹತ್ರ ಹೇಳ್ಕೊ ಮಚ್ಚ, ನಾನ್ ಸರಿ ಮಾಡ್ತೀನಿ. ಎಲ್ರು ಎಷ್ಟು ಕೆಟ್ಟೋರಲ್ವಾ ಮಚ್ಚ, ಅವ್ರವ್ರು ಅವ್ರವ್ರು ಮಾತ್ರ ನೋಡ್ಕೋತಾ ಇರ್ತಾರೆ. ಇಷ್ಟಕ್ಕೆಲ್ಲ ಯಾರಾದ್ರೂ ಬೇಜಾರಾಗ್ತಾರಾ? ಎಲ್ರು ಅವ್ರವ್ರದ್ದು ನೋಡ್ಕೊಂಡ್ರೆ ಬಾ ನೀನ್ ನನ್ ನೋಡು.
ನನ್ಗೊಬ್ಬ ಫ್ರೆಂಡ್ ಅವನೇ ಸೂರಿ ಅಳಿಯಾಸ್ ಮಾಮು. ಅವನ್ನ ಎಲ್ಲಾರು ಮಾಮು ಅಂತ ಕರೀತಾರೆ, ಏಂತ ಕರೀತಾರೆ ಗೊತ್ತಿಲ್ಲ, ನಾನು ಹಂಗೆ ಕರಿತೀನಿ. ಅಣ್ಣ ಹೆಂಗಂದ್ರೆ ಒಂಥರ ಫುಲ್ ರಿಚ್, ಆದ್ರೆ ಹುಡುಗಿರ್ಗ್ ಮಾತ್ರ ಬಿಚ್ಚು. ಅಣ್ಣಂಗ್ ಒಬ್ಳು ಡವ್ ಇದ್ಲು. ಹೌದು, ಅಣ್ಣಂಗೂ ಒಬ್ಳು ಡವ್ ಇದ್ಲು. ಯಾಕಂದ್ರೆ ಹೇಳಿದ್ನಲ್ಲ, ಅಣ್ಣ ಫುಲ್ ರಿಚ್, ಆದ್ರೆ ಹುಡುಗಿರ್ಗ್ ಮಾತ್ರ ಬಿಚ್ಚು. ಅವರಿಬ್ರು ಲವ್ ಸ್ಟೋರಿ ಹೆಂಗಿತ್ತು ಅಂತ ಹೇಳ್ತೀನಿ ಕೇಳಿ. ಅಣ್ಣ ಅವಳನ್ನೊಂದ್ಸರಿ ದೊಡ್ಡ ರೆಸ್ಟೋರೆಂಟ್ ಕರ್ಕೊಂಡು ಹೋಗಿ ಚಿನ್ನದ ರಿಂಗ್ ಕೊಟ್ಟು ಪ್ರಪೋಸ್ ಬೇರೆ ಮಾಡಿದ್ದ. ಅಕ್ಕ ಚಿನ್ನದ ರಿಂಗ್ ನೋಡ್ ಸೈಕು, ಆದ್ರೆ ಅಣ್ಣನ ಅಕೌಂಟ್ ಜಾಕು. ಅಣ್ಣ ಅವಳಿಗೋಸ್ಕರ ಅಂತ ಖರ್ಚು ಮಾಡ್ತಿದ್ ಏನ್ ಕೇಳ್ತೀರಾ? ವೀಕೆಂಡ್ ಬಂದ್ರೆ ಸಾಕು, Lulu mall, cinema hall, shopping, dancing, ಮಿಂಡ್ರಿ ಮಿಂಡ್ರಿ heavy ಮಿಂಡ್ರಿ. ಅಣ್ಣ ಹಿಂಗೆ ಒಂದ್ ದಿವಸ ನೈಟ್ ಪಾರ್ಕ್ ಸೈಡ್ ಅಲ್ಲಿ ಗಾಡಿ ಹಾಕ್ಬಿಟ್ಟು ಅಕ್ಕಂಗ್ ಲಿಪ್ ಟು ಲಿಪ್ ಕೊಡ್ತಿದ್ದ. ಕಾರಲ್ಲಿ ಪೊಲೀಸ್ ಬಂದ ಸೈಡ್ ಅಲ್ಲಿ. ಎತ್ತೆ ಎತ್ತು ಲೈಸೆನ್ಸ್ ಇತ್ತು, ಡಾಕ್ಯುಮೆಂಟ್ಸ್ ಇತ್ತು, ಆಧಾರ್ ಕಾರ್ಡ್ ಇತ್ತು, ಹುಡುಗಿ ಇತ್ತು. ಆದ್ರೂ ನಮ್ಮ ಮಾಮ ಹೆವಿ ಕಿಲಾಡಿ, A to Z document ಸಿಕ್ಕಿದ್ದ. ಎಲ್ಲಾ ಡಾಕ್ಯುಮೆಂಟ್ಸ್ ಪೊಲೀಸರು ತೋರಿಸ್ದ. ಇವಾಗ ಪೊಲೀಸವ್ರಿಗೆ ಈಗ ಹೊರಟ ಆಗೋಯ್ತು, ನಿಮ್ಮ ಅಪ್ಪ ಅಮ್ಮ ನಂಬರ್ ಕೊಡಿ ಅಂದ. ನಮ್ಮ ಮಾಮ 500 ರೂಪಾಯಿ ಎರಡು ಗರಿ ಗರಿ ನೋಟ್ ತೆಗ್ದಿ, ಇದನ್ನ ಇಟ್ಕೊಳ್ರಿ, ನಮ್ಮನ್ನ ಬಿಟ್ಬಿಡ್ರಿ ಅಂತ ಅಲ್ಲಿಂದ ಪಾಸ್ ಆಗ್ಬಿಟ್ಟ. ಹಿಂಗೆ ಒಂದ್ ದಿವಸ ನಮ್ಮ ಮಾಮ ಹತ್ರ ಬುಲೆಟ್ ಇತ್ತು. ಅವ್ರ ಹುಡುಗಿ ನಾನು ಬುಲೆಟ್ ಓಡಿಸ್ಬೇಕು ಅಂತ ಹಠ ಮಾಡಿದ್ಲು. ಓಲೆ ಅಂತ ನಮ್ಮ ಮಾಮ ಹೆಂಗೋ ಬುಲೆಟ್ ಕಲ್ಸ್ಕೊಟ್ಟ. ಆ ಹುಡುಗಿ ಕಲ್ತಿದ್ ಖುಷಿ ನಾನು ಒಬ್ಳೆ ಒಂದ್ ರೌಂಡ್ ಓಡ್ ಬರ್ತೀನಿ ಅಂತ ಹೇಳಿದ್ಲು. ನಮ್ಮ ಮಾಮ ಇರ್ಲಿ ಪರವಾಗಿಲ್ಲ, ಡೌ ತಾನೆ, ಓಡ್ ಬಾ ಅಂತ ಹೇಳ್ಬಿಟ್ಟು ಕಳಿಸ್ತಾ. ಅಕ್ಕ ಮೇನ್ ರೋಡ್ ಹೋಯ್ತಿದಂಗೆ ಸೀದಾ ಹೋಗೊಂಡ್ ಡಿವೈಡರ್ ಇಟ್ಲು. ಅಕ್ಕ ಇಕ್ಕಿದ್ ಫೋರ್ಸ್ಗೆ head light, side mirror, indicator, mudguard ಎಲ್ಲ ಉಣಿಸ್ಕೊಂಡೋಯ್ತು. ಅದನ್ನ ರೆಡಿ ಮಾಡ್ಸಕ್ 10,000 ದಿಂಗಿಸ್ಕೊಂಡೋಯ್ತು. ಮತ್ತೆ ಹಿಂಗೆ ಒಂದ್ ದಿವಸ ಇಬ್ರು ಪಾರ್ಟಿ ಮುಗಿಸ್ಕೊಂಡು ನಮ್ಮ ಮಾಮ ಅವಳನ್ನ ಮನೆಗೆ ಡ್ರಾಪ್ ಹಾಕಿ ಅವನು ಕಾರ್ ಓಡಿಸ್ಕೊಂಡು ಮನೆಗೆ ಹೋಯ್ತಿದ್ದ. ಆದ್ರೆ ಅಕ್ಕಂಗ್ ಮನೆಗೆ ಹೋಗಿದ ತಕ್ಷಣ ಏನ್ ಸರಿ ಆಗೋಯ್ತೋ ಗೊತ್ತಿಲ್ಲ, ವಿಡಿಯೋ ಕಾಲ್ ಮಾಡ್ ಮಾಡ್ ರೋದ್ನೆ ಕೊಡ್ತಾ ಇದ್ಲು. ನಮ್ಮ ಮಾಮ ಕಾರ್ ಓಡಿಸ್ಕೊಂಡೆ ವಿಡಿಯೋ ಕಾಲ್ ಎತ್ತದ. ಅಕ್ಕ ಕಾಲ್ ಅಲ್ಲಿ ಏನ್ ತೋರ್ಸಿದ್ಲೋ ಗೊತ್ತಿಲ್ಲ. ಈಗ ನಮ್ಮ ಮಾಮ ಕಾರ್ ಓಡಿಸೋದನ್ನ ಬಿಟ್ಬಿಟ್ಟು ವಿಡಿಯೋ ಕಾಲ್ ಅಲ್ಲಿ ಮುಳುಗೋದ. ಮುಳುಗಿದೆ ಮುಳುಗಿದ್ದು ಕಾರ್ ಸೀದಾ ತಗೊಂಡೋಗಿ ಒಂದ್ ಡಿವೈಡರ್ ಇಟ್ಟ. ಮತ್ತೆ ಇವಾಗ ಕಾರ್ದು head light, bumper, bonnet, indicator, side mirror ಎಲ್ಲ ಉಣಿಸ್ಕೊಂಡೋಯ್ತು. ಅದನ್ನ ರೆಡಿ ಮಾಡ್ಸಕ್ 20,000 ದಿಂಗಿಸ್ಕೊಂಡೋಯ್ತು. ಒಂದ್ ದಿವಸ ಹಿಂಗೆ ಅಕ್ಕ ಕಾಲೇಜಲ್ಲಿ ಯಾರೋ ಶ್ರೀರಾಮ್ಪುರ ಚಪ್ಲಿ ಜೊತೆ ತುಂಬಾ ಕ್ಲೋಸ್ ಆಗಿ ರೀಲ್ಸ್ ಮಾಡ್ತಾ ಇದ್ಲು. ನಮ್ಮ ಮಾಮು ಇದನ್ನ ನೋಡ್ಬಿಟ್ಟು, ಏನೋ ಅವನ ಹತ್ರ ಅಷ್ಟೊಂದು ಕ್ಲೋಸ್ ಆಗಿದ್ಯಾ, ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂತ ಅಷ್ಟೇ. ಅದಕ್ಕೆ ಅಕ್ಕ, ಇಷ್ಟೇನಾ, ನನ್ ಮೇಲೆ ಡೌಟ್ ಮಾಡ್ತೀಯಾ, ನಮ್ ಟ್ರೂ ಲವ್ ಮೇಲೆ ನಿಂಗ್ ನಂಬಿಕೆ ಇಲ್ವಾ, ಹಂಗೆ ಹಿಂಗೆ ಅಂತ ಫುಲ್ ಜಗಳ ಮಾಡಿ ಮಾಮು ಹತ್ರ ಬ್ರೇಕಪ್ ಮಾಡ್ಕೊಂಡು ಶ್ರೀರಾಮ್ಪುರ ಚಪ್ಲಿ ಜೊತೆ ಹೊಂಟೋದ್ಲು. ಆದ್ರೂ ನಮ್ಮ ಮಾಮು ಜಾಸ್ತಿ ತಲೆ ಕೆಡ್ಸ್ಕೊಂಡಿರ, ಬಂದ್ರೆ ಆಟಕ್ಕೆ ಹೋದ್ರೆ ಆಟಕ್ಕೆ ಅಂತ ಅನ್ಕೊಂಡು ಅವ್ರ ಫ್ರೆಂಡ್ಸ್ ನೆಲ್ಲ ಕರ್ಕೊಂಡು ಒಂದ್ ರೂಮಲ್ಲಿ ಫುಲ್ ಜೋರ್ ಪಾರ್ಟಿ ಕೊಡಿಸ್ತಾ. ಇವಾಗ ನಮ್ಮ ಮಾಮ ಫುಲ್ ರಿಚ್, ಹುಡುಗರ್ಗ್ ಮಾತ್ರ ಬಿಚ್ಚು.
ಓಯ್ ಅಂದಿ, ನಿನ್ನ ಅಕ್ಕನ್ ಯಾರಿಗೆ ಹೇಳ್ತಿದ್ಯಾ ಅಂದಿ? ನಿನ್ನ ಅಕ್ಕ ನೀನ್ ಅಂದಿ, ನಿಮ್ ತಾತ ಅಂದಿ, ನಿಮ್ ಮುತ್ತಾತ ಅಂದಿ, ನಿಮ್ ಇಡೀ ಫ್ಯಾಮಿಲಿ ಅಂದಿ. ಏ, ಹಂಗೇಳು ಮತ್ತೆ ಅಂದಿ ಹೋಯ್ತೈತೆ ಅಂತ. ನಿನ್ನ ಅಕ್ಕನ್ ಯಾರಿಗೆ ಹೇಳ್ತಾ ಇದೀಯಾ?